ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಕೋಲ್ಡ್ ಸ್ಟೋರೇಜ್ ರೂಮಲ್ಲಿ ಸಾಹಿತ್ಯ ದುರ್ಮರಣ ದುರ್ಮರಣ ಸಂಭವಿಸಬಿಡ್ತಾ ಈ ಕಡೆ ಶಾಕ್ ಆಗಿತ್ತು. ಯಾಕೆ ಕಾರಣ ದೊಡ್ಡ ಗಲಾಟೆ ನಡೀತದ ಹೊರಗಡೆ, ಏನಾಗೋಯ್ತು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಂತರ ಈ ಕಡೆ ಕರ್ಣ ಮತ್ತು ಸಾಹಿತ್ಯ ಇಬ್ಬರು ಕೂಡ ಕೋಲ್ಡ್ ಸ್ಟೋರೇಜ್ ರೂಮಲ್ಲಿ ಲಾಕ್ ಆಗಿದ್ದಾರೆ. ಏನಪ್ಪಾ ಮಾಡುದು ಅನ್ಕೋತಿದ್ದಾಗ ಈ ಕಡೆ ಒಂದು ಲೈಟರ್ ಸಿಗುತ್ತೆ. ಅದರ ಸಹಾಯದಿಂದ ಬೆಂಕಿನ ಹಚ್ಚಿ ಅಲ್ಲೇ ಇರೋ ರಟ್ಗಳನ್ನ ಸುಟ್ಟು ಅಲ್ಲಿಂದ ಬಿಸಿ ತಾಪನ ತಗೊಂಡು ಕೋಲ್ಡನ್ನ ಕಡಿಮೆ ಮಾಡ್ಕೋಬಹುದು ಅಂತ ಟ್ರೈ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಇತ್ತ ಇದೆಲ್ಲ ಆಗ್ತಾ ಇದ್ರೆ ಆ ಕಡೆ ಕರ್ಣ ಹಾಗೆ ಬಿಸಿ ತಾಪ ತಗೋತಾ ಇದ್ರೆ ಈ ಕಡೆ ಬನ್ನಿ ಹೊತ್ಕೊಳ್ಳಿ, ಆನಂತರ ತಗೊಳ್ಳಿ, ಕಡಿಮೆ ಆಗುತ್ತೆ, ಸ್ವಲ್ಪನಾದರೂ ಕಡಿಮೆ ಆಗುತ್ತಲ್ವಾ ಅಂತ ಹೇಳ್ತಿದ್ರೆ, ಇಲ್ಲ ಪರವಾಗಿಲ್ಲ ನಾನು ಇಲ್ಲೇ ಕುತ್ಕೋತೀನಿ ಅಂತಿದ್ದಾರೆ. ನನಗೇನೂ ಆಗ್ತಿಲ್ಲ, ಪರವಾಗಿಲ್ಲ ನಾನು ಆರಾಮಿದ್ದೀನಿ ಅಂದಾಗ ಏನು ಬಿಸಿ ಕೂಡ ನಿಮ್ಮನ್ನ ತಾಕಬಾರ್ದು ಅಂತ ಏನಾದರೂ ಹೇಳುತ್ತಾ, ಸುಮ್ಮನೆ ಬನ್ನಿರಿ ಯಾಕ್ರಿ ಇವೆಲ್ಲ ಪೋಸು ಅಂತ ಹೇಳ್ತಿದ್ದಾಳೆ ಈ ಕಡೆ ಸಾಹಿತ್ಯ. ಸರಿ ಆಯಿತು ಅಂತ ಅಂದ್ಕೊಂಡಿದ್ದೆ, ಇಲ್ಲಿ ಸರಿ ಆಯಿತು ಬರ್ತೀನಿ ಅಂತ ಅಂದಿದ್ದೆ, ಈ ಕಡೆ ಬರ್ತಿದ್ದಾರೆ. ಇದೆಲ್ಲದರ ನಡುವೆ ಈ ಕಡೆ ಕರ್ಣ ಮತ್ತು ಸಾಹಿತ್ಯ ಇಬ್ಬರು ಕೂಡ ಒಂದೇ ಹೊದಿಕೆಯಲ್ಲಿ ಕುತ್ಕೋತಾರೆ. ನಂತರ ಈ ಕಡೆ ಆರಾಮಾಗಿ ಸಾಹಿತ್ಯ ಬಿಸಿ ತಾಪನ ತಗೋತಿದ್ದಾಳೆ, ಕರ್ಣ ಕೂಡ ಬಿಸಿ ತಾಪನ ತಗೋತಿದ್ದಾರೆ. ಎಷ್ಟೇ ತಗೊಂಡ್ರೂ ಕೂಡ ಆ ಒಂದು ಬಿಸಿ ತಾಪ ಕಡಿಮೆ ಆಗ್ತಾನೆ ಇಲ್ಲ, because ಅಷ್ಟು ಕೋಲ್ಡ್ ಇದೆ ಅಲ್ಲಿ, ಕೋಲ್ಡ್ ಸ್ಟೋರೇಜ್ ಇದೆ, ಅಲ್ಲಿ ರೆಫ್ರಿಜರೇಟರ್ ಇದೆ, ಅದು ಆಫ್ ಆಗೋ ತನಕ ಯಾವುದೇ ಕಾರಣಕ್ಕೂ ಕೂಡ ಅವ್ರಿಗೆ ಕೋಲ್ಡ್ ಕಡಿಮೆ ಆಗೋದಿಲ್ಲ. ಎಷ್ಟೇ ಬಿಸಿ ತಗೋತಾ ಇದ್ರು ಕಡಿಮೆನೇ ಆಗ್ತಿಲ್ಲ ಅಲ್ವಾ, ಆದರೂ ಕೂಡ ಎಷ್ಟು ಆರಾಮಿರ್ಬೋದು ಅಲ್ವಾ ಅಂತ ಹೇಳ್ತಿದ್ದಾಳೆ ಸಾಹಿತ್ಯ. ನಂತರ ಇದೆಲ್ಲ ಇತ್ತ ಆಗ್ತಾ ಇದ್ರೆ ಸ್ಟೇಜ್ ಮೇಲೆ ದೊಡ್ಡ ಸೀನೆ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಆ ಕಡೆ ಸಾಹಿತ್ಯ ಚಿಕ್ಕಪ್ಪ. ಈ ಕಡೆ ಆಲ್ರೆಡಿ ಮಗಂಗೆ ಗೊತ್ತು ಅಪ್ಪ ಏನೋ ಮಾಡ್ತಾರೆ ಅಂತ, ಅದಕ್ಕೋಸ್ಕರನೇ ಕರ್ಣನ ಹುಡುಕ್ತಾ, ಬಟ್ ಕರ್ಣ ಸಿಗ್ಲಿಲ್ಲ ಸ್ವರೂಪ್ಗೆ. ಆದರೆ ಇಲ್ಲಿ ವೆಂಕಟೇಶ್ ಅವರ ಮಿತಿ ಎಲ್ಲೇ ಮೀರ್ತದೆ, because ಅವರು ತುಂಬ ಓವರ್ ಆಗಿ ಬಿಹೇವ್ ಮಾಡ್ತಿದ್ದಾರೆ. ನನಗೆ ಹೊಡಿತೀಯಾ ಬಡಿತೀಯಾ ಅಂತ ಹೇಳಿ ತಮ್ಮ ಬಟ್ಟೆನ ತಾವೇ ಅವ್ರು ಕೂತಿದ್ದಾರೆ. ಈ ಒಂದು ಪಾಟನ್ನ ನನಗೆ ಹೊಡೆದಾಕ್ಬಿಟ್ಟೆ ಅಂತ ಹೇಳಿ ಪಾಟನ್ನು ತಗೊಂಡು ಅವರೇ ಗುತ್ಕೋತಾರೆ, ಎಲ್ಲವನ್ನ ಕೂಡ ಅವರೇ ಮಾಡ್ತಾರೆ, ಸೀನ್ ಕ್ರಿಯೇಟ್ ಮಾಡ್ತಾರೆ, ಕಾಪಾಡಿ ಕಾಪಾಡಿ ಅಂತ ಹೇಳಿ ಕಿರ್ಚ್ಕೋತಾರೆ. ಎಲ್ಲರೂ ಕೂಡ ಏನಾಗೋಯ್ತು ಅಂತ ಹೇಳಿ ಅಲ್ಲಿಗೆ ಬಂದರೆ ಇಲ್ಲಿ ಎಲ್ರಿಗೂ ನೋಡಿ ಆಶ್ಚರ್ಯ ಆಗತ್ತೆ, ಏನಾಯ್ತ್ರೆ ಅಂತ ರಾಜೇಂದ್ರ ಅವ್ರನ್ನ ಕೇಳ್ತಿದ್ದಾರೆ. ಇಲ್ಲಿ ಅರುಂಧತಿ ಅವರು ಕೂಡ ನನಗೇನು ಮಾಡಿಲ್ಲ ಅಂತ ಹೇಳ್ತಿದ್ರೆ, ಏನ್ರಿ ಮಾಡಿಲ್ಲ, ನೋಡಿದ್ರ ನನ್ಗೇನೆಲ್ಲ ಮಾಡಿದ್ದಾರೆ ಅಂತ ನೋಡಿ, ನಮ್ಮನ್ನ ಕರೆದು ಅವರೇ ಬೇಡ್ಕೊಂಡು ಕರೆದ್ರು ಬನ್ನಿ ಬನ್ನಿ ಅಂತ ಈ ರೀತಿ ಅವಮಾನ ಮಾಡೋದಕ್ಕೆ ನಮ್ಮನ್ನು ಕರೆದಿದ್ದು, ಅಷ್ಟೆಲ್ಲ ಮಟ್ಟಿಗೆ ನಾವು ಬರ್ತೀವಿ ಅಂತ ಹೇಳಿದ್ವೇನ್ರಿ, ಆದರೆ ಅವಮಾನ ಮಾಡೋಕೆ ನಮ್ಮನ್ನು ಕರೆದು ನಮ್ಮನ್ನ ಅವಮಾನ ಮಾಡಿಬಿಟ್ರಲ್ಲ ಅಂತ ಹೇಳಿ ಗೋಳಾಡ್ತಿದ್ದಾರೆ ವೆಂಕಟೇಶ್ ಅವರು. ಏನು ಮಾತಾಡ್ತಿದ್ರ, ನಾನು ಏನು ಮಾಡ್ದೆ ನಿಮಗೆ ಅಂತ ರಾಜೇಂದ್ರ ಅವ್ರು ಕೇಳ್ತಿದ್ರೆ, ಏನು ಮಾಡಿಲ್ಲ ಅಂತ ಕೇಳ್ತಿದ್ರ. ಒಂಬೈನೂರು ರೂಪಾಯಿ ಶರ್ಟು ಈ ಪಾರ್ಟಿಗೆ ಬರಬೇಕು ಅಂತ ಯಾವ ರೀತಿ ಶರ್ಟ್ ಹಾಕೊಂಡು ಬಂದೆ, ಅದನ್ನೇ ಹರಿದಾಕ್ಬಿಟ್ರಲ್ಲಿ, ಈ ಒಂದು ಪಾಟನ್ನು ತಗೊಂಡು ನನ್ನ ತಲೆಗೆ ಹೊಡೆದಾಕ್ಬಿಟ್ರಲ್ಲಿ, ಯಾಕ್ರಿ ಈ ರೀತಿ ಎಲ್ಲ ಮಾಡಿದ್ರಿ, ಏನ್ರಿ ಮಾಡಿದ್ವಿ ನಾವು, ಸುಮ್ಮನೆ ವಿನಾಕಾರಣ ಯಾಕ್ರಿ ನಮ್ಮನ್ನ ಕರೆದು ಈ ರೀತಿ ಅವಮಾನ ಮಾಡ್ತಿದ್ರ, ನಾವೇನಾದ್ರು ಬರ್ತೀವಿ ಅಂತ ಹೇಳಿದ್ವ, ಅವಮಾನ ಮಾಡಬೇಕು ಅಂತಾನೆ ಕರೆದ್ರ ಇಷ್ಟೆಲ್ಲ ಮಾಡೋಕೆ ಅಂತ ವೆಂಕಟೇಶ್ ಅವರು ಇಲ್ದಿರೋದನ್ನೆಲ್ಲ ಮಾತಾಡ್ತಾ ಇದ್ರೆ ಈ ಕಡೆ ತನಗೇನು ಮಾಡಿಲ್ಲ ಅಂತಾನೆ ರಾಜೇಂದ್ರ ಅವರು ಹೇಳ್ತಿದ್ದಾರೆ.
ಏನಿದಲ್ಲ ಅಂತ ಅರುಂಧತಿ ಅವ್ರು ಕೂಡ ಕೇಳ್ತಿದ್ರೆ, ನನಗೆ ಗೊತ್ತಿಲ್ಲ ಅರುಂಧತಿ, ನಾನು ಏನೂ ಕೂಡ ಮಾಡಿಲ್ಲ, ಸುಮ್ಮನೆ ವಿನಾಕಾರಣ ಇವರೇ ಮಾತಾಡ್ತಿರೋದು ಅಂದಾಗ, ಈ ಕಡೆ ಏನು ಮಾತಾಡ್ತಿದ್ರ ನೀವು, ನನಗೆ ಹುಚ್ಚಿಡ್ತಿದೆ ಅಲ್ವಾ, ಅದಕ್ಕೆ ನಾನು ಪಾಠ ನಾನೇ ತಲೆಗೆ ಹೊಡ್ಕೊಂಡೆ, ನನ್ನ ಬಟ್ಟೆನ ನಾನೇ ಹರ್ಕೊಂಡ್ಬಿಟ್ಟೆ, ಹಾಗೆ ಬೂಟ್ ಕಾಲು ತಗೊಂಡು ನನ್ನ ಮೇಲೆ ಒದ್ದಾಕ್ಬಿಟ್ರಲ್ಲ, ನಾನೇ ತಬ ತಬ ಅಂತ ಒದ್ದಾಕೊಂಡ್ಬಿಟ್ಟೆ ಅಲ್ವಾ ಅಂತ ವೆಂಕಟೇಶ್ ಅವರು ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಗ್ರೀಷ್ಮ ಕೂಡ ಹಾಗೆ ಅವರ ಹೆಂಡತಿ ನಳಿನ ಕೂಡ ಮುಖಕ್ಕೆ ಬಸಿ ಬಳ್ಕೊಂಡಿದ್ದೆ, ಅಲ್ಲೇ ನಿಂತಿದ್ದಾರೆ. ಈ ಕಡೆ ಅವ್ರನ್ನ ನೋಡ್ತಿದ್ದಾಗ ಈ ಕಡೆ ರಾಜೇಂದ್ರ ಅವ್ರಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಹೌದು, ನಿಮ್ಗೇನಾಗಿದೆ, ನಿಮ್ಮ ಮುಖದಲ್ಲಿ ಯಾಕೆ ಮಸಿ ಇದೆ ಅಂತ ಹೇಳ್ತಿದ್ರೆ ಈ ಕಡೆ ವೆಂಕಟೇಶ್ ಅವರು, ಹೋ ಇವ್ರ ಮುಖಕ್ಕೂ ಮಸಿ ಬೆಳೆದ್ಬಿಟ್ಯಪ್ಪ, ಯಾಕಪ್ಪ ಇಂಥ ಕೆಲಸ ಮಾಡಿದ್ಯಾ ಅಂತದ್ದು ಏನಪ್ಪ ಮಾಡಿದ್ವಿ, ನನಗೇನು ಮಾಡಿಬಿಟ್ಟೆ, ಆದರೆ ನನ್ನ ಮಗಳು ಎಷ್ಟು ಮುದ್ದಾಗಿ ರೆಡಿಯಾಗಿ ಬಂದಿದ್ಲು ಅಂತ ಹೆಣ್ಮಗಳು ಅಂತಾನೂ ನೋಡಿದೆ, ಅವಳು ಮುಖಕ್ಕೆ ಈ ರೀತಿ ಮಾಡಿ ಅವಮಾನ ಮಾಡಿದ್ಯಲ್ಲ, ನೀನೇನು ಮನುಷ್ಯನ ಮೃಗನ, ಏನಂತ ಹೇಳಬೇಕು ನಿನ್ನ ಗುಣಕ್ಕೆ ಅಂತ ಹೇಳಿ ಉಗಿತಾ ಇದ್ದಾರೆ. ಈ ಕಡೆ ನನಗೇನು ಮಾಡಿಲ್ಲ, ಸುಮ್ಮನೆ ವಿನಾಕಾರಣ ಏನೇನು ಮಾತಾಡಬೇಡ ಅಂತ ಹೇಳ್ತಿದ್ದಾರೆ. ಈ ಕಡೆ ಹೇಳ್ರೆ ಏನಾಯಿತು ಅಂತ ಹೇಳಿ ಅಂತ ನಳಿನವ್ರನ್ನ ಕೇಳ್ತಿದ್ದಾರೆ. ಈ ಕಡೆ ಅವರ ಗಂಡ ವೆಂಕಟೇಶ್ ಅವರು, ಅಯ್ಯೋ ನಾವು ಏನೂ ಮಾಡಿರಲಿಲ್ಲ, ಇವರೇ ಬಂದು ನಮ್ಮ ಮುಖಕ್ಕೆ ಮಸಿ ಬೆಳೆದ್ಬಿಟ್ರು, ಯಾಕೆ ಸರ್ ಈ ರೀತಿ ಮಾಡಿದ್ರಿ ಅಂತದ್ ನಾವು ಏನು ಮಾಡಿದ್ವಿ ಪಾಪನ ಅಂತ, ನಮ್ಮನ್ನ ಕರೀದೇ ಇದ್ದಿದ್ರೆ ಆಗ್ತಿತ್ತಲ್ವಾ, ನಾವೇನು ಬರ್ತೀವಿ ಅಂದಿದ್ವಾ, ನೀವೇ ಕರೆದು ಈ ರೀತಿಯೆಲ್ಲ ಅವಮಾನ ಮಾಡೋಕೆ ನಾನು ಕರೆದಿದ್ದು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ರಾಜೇಂದ್ರ ಅವ್ರಿಗೆ ಸಿಟ್ಟು ಎಲ್ಲಿರುತ್ತೋ ಈ ಕಡೆ ವೆಂಕಟೇಶ್ ಅವರ ಕೆನ್ನೆಗೆ ತೆಗ್ದು ರಪ್ಪಂತ ಬಾರಿಸ್ಬಿಡ್ತಾರೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ನೋಡಿದ್ರ ನೋಡಿದ್ರ ಹೇಗೆ ನಿಮ್ಮ ಮುಂದೆನೆ ನನಗೆ ಕೆನ್ನೆಗೆ ಬಾರಿಸಿದ್ರು ಅಂತ, ಇಂಥವ್ರು ಇದನ್ನೆಲ್ಲ ಮಾಡ್ತಾ ಇರ್ತಾರ ಅಂತಿದ್ರೆ ಯಾರು ಗೊತ್ತು, ಇದನ್ನೆಲ್ಲ ನೀವೇ ಮಾಡಿಕೊಂಡು ಈ ರೀತಿ ಮಾಡ್ತಿರ್ಬಹುದಲ್ವಾ ಅಂತ ವನಜ ಅವರು ಹೇಳ್ತಿದ್ದಾರೆ. ರಾಜೇಂದ್ರ ಅವ್ರ ತಂಗಿ, ನಾವ್ಯಾಕಮ್ಮ ಮಾಡ್ಕೊಳ್ಳೋಣ, ನನಗೇನಾದ್ರು ಹುಚ್ಚಿಡ್ದಿದ್ಯಾ, ನನಗೆ ನಾನು ಮಾಡ್ಕೊಳ್ಳೋಕೆ, ನೀವೇ ನೋಡಿದ್ರಲ್ಲ ನಿಮ್ಮ ಕಣ್ಮುಂದೆನೆ ಕೆನ್ನೆಗೆ ಹೇಗೆ ಮಾಡ್ತಿದ್ರು ಬಾರಿಸಿದ್ರು, ಇಂಥವ್ರು ಮಾಡದೇ ಇರ್ತಾರ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲ ನಾನು ಏನು ಮಾಡಿಲ್ಲ, ಸುಮ್ಮನೆ ವಿನಾಕಾರಣ ಯಾರು ಕೂಡ ಇವ್ರ ಮಾತನ್ನ ನಂಬೇಡಿ ಅಂತ ರಾಜೇಂದ್ರ ಅವರು ಹೇಳ್ತಿದ್ದಾರೆ. ಅಷ್ಟರಲ್ಲಿ ತಾತ ಕೂಡ ಬರ್ತಾರೆ. ಇದೇನಿದು ಇಲ್ಲೆಲ್ಲ ನಡೀತಿರೋದು, ಏನಾಗ್ತಿದೆ ಇಲ್ಲಿ ಅಂತ ಪಪ್ಪಮ್ಮಜ್ಜಿ ಹೇಳ್ತಿದ್ರೆ, ಏನಾಗ್ತಿದ್ಯಾ, ನೋಡೋಕೆ ನಾಟಕ ಥರ ಕಾಣಿಸ್ತಿದ್ಯಲ್ಲ, ಎಲ್ಲ ಗೊತ್ತಾಗ್ತಿಲ್ವಾ, ಇದಕ್ಕೆ ಅಲ್ವಾ ನೀವೆಲ್ಲ ಕರೆದಿದ್ದು, ಏನ್ ಬರೀ ಇದೇ ಆಗೋಯ್ತಲ್ವಾ ನಿಮ್ದು, ಒಂದಲ್ಲ ಒಂದು ಮಾಡ್ತಾ ಇರೋದೇ, ಈ ಥರ ಕಾಸಿ ಮಾಡ್ತಾ ಇರೋದೇ, ತೊಂದರೆ ಕೊಡ್ತಾ ಇರೋದೇ ಅಂತಿದ್ರೆ ಏನು ನನ್ನ ಮಗ ಅಂತವನಲ್ಲ ಅಂದಾಗ ನಿನ್ನ ಮಗ ಎಂಥವನು ಅಂತ ಕಾಣಿಸ್ತಿದ್ಯಲ್ಲ ಇಲ್ಲಿ ಅಂತ ಪಾಪಮ್ಮಜ್ಜಿಗೆ ತಾತ ಹೇಳ್ತಿದ್ದಾರೆ. ಏನಯ್ಯ ವಯಸ್ಸಾಗಿದೆ, ಸುಮ್ಮನೆ ಹಿಡ್ತಾ ಇದ್ಕೊಂಡು ಮಾತಾಡು ಅಂತ ಹೇಳ್ತಿದ್ದಾರೆ. ಇಲ್ಲಿ ಪಾಪಮ್ಮಜ್ಜಿ ಕೂಡ ನನ್ನ ಮಗ ಅಂತ ಕೆಲಸ ಮಾಡೋದಿಲ್ಲ ಅಂತಿದ್ದಾರೆ. ನಾವೇನು ನಿಮ್ಮ ರೀತಿಯವರಲ್ಲ ಅಂತ ವನಜವ್ರು ಕೂಡ ಮಚ್ಚಿಟ್ಕೊಂಡು ಬರೋರಲ್ಲ, ವಿಷ ಹಾಕೋರಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಹೌದೌದು ನಾವಂತವ್ರಲ್ವಾ, ನೀವಂತವ್ರಲ್ಲ, ನಾವೆಲ್ಲ ಅಂತ ಕೆಲಸ ಮಾಡಿಬಿಡ್ತೀವಿ ಅಂತ ಏನೋ ಏನ್ ಸಾಚಾ ಥರ ಪೋಸ್ ಕೊಡ್ತಿದ್ದಾರೆ. ಈ ಕಡೆ ಮಗ ಮಾತ್ರ ಏನಪ್ಪ ಮಾಡ್ತಿದ್ಯಾ ನೀನು, ಸುಮ್ಮನಿರು ಅಂತಿದ್ರೆ ಏನೋ ನೀನು, ನಿಮ್ಮ ಅಪ್ಪ ಅಮ್ಮಂಗೆ ಅವಮಾನ ಆಗ್ತಿದೆ, ನಿನ್ನ ಅಮ್ಮಂಗೆ ತಂಗಿಗೂ ಮಸಿ ಬೆಳ್ತಿದ್ದಾರೆ, ಆದರೂ ಕೂಡ ಸುಮ್ಮನೆ ನೋಡ್ಕೊಂಡು ನಿಂತಿದ್ಯಲ್ಲ ನೀನು ಅಂತ ಅವ್ರ ಮಾತನ್ನ ಕೂಡ ಗಪ್ಚುಪ್ ಅಂತ ಬಾಯಿ ಮುಚ್ಚಿಸ್ಬಿಡ್ತಾರೆ ಇಲ್ಲಿ ವೆಂಕಟೇಶ್ ಅವರು. ನಂತರ ಈ ಕಡೆ ರಾಜೇಂದ್ರ ಅವರು ಎಷ್ಟೇ ಹೇಳ್ತಿದ್ರು ಕೂಡ ಅವರ ಸುತ್ತಮುತ್ತ ಸಂಬಂಧಿಕರೇ ಬಂದಿದ್ದೆ, ಫ್ರೆಂಡ್ಸೇ ಬಂದಿದ್ದೆ, ಏನಿದಲ್ಲ ನೀವು ಈ ರೀತಿ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ನಂಬೇಡಿ, ನಾನು ಈ ರೀತಿ ಮಾಡಿಲ್ಲ ಅಂತಿದ್ದಾರೆ. ಯಾಕೆ ಮಾಡಿಲ್ಲ, ನಿಮ್ಮ ಮಾತನ್ನ ಹೇಗೆ ನಂಬೋಕ್ಕಾಗುತ್ತೆ, ನಮ್ಮ ಮುಂದೆನೇ ಕೆನ್ನೆಗೆ ಬಾರಿಸಿದ್ರಲ್ವ, ಅಂಥವ್ರು ನೀವು ಮಾಡದೇ ಇರೋಕೆ ಹೇಗೆ ಸಾಧ್ಯ, ಖಂಡಿತ ನೀವೇ ಮಾಡಿರೋದು ಅಂತ ಹೇಳ್ತಿದ್ದಾರೆ. ಇದರಿಂದ ಏನು ಮಾತಾಡಬೇಕು ಅಂತ ರಾಜೇಂದ್ರ ಅವ್ರಿಗೆ ಗೊತ್ತಾಗ್ತಿಲ್ಲ. ಈ ಕಡೆ ವೆಂಕಟೇಶ್ ಅವ್ರಿಗಂತೂ ಫುಲ್ ಖುಷಿ ಆಗ್ತದೆ, ಅವಮಾನ ಆಯಿತು ಅಂತ ಸಂಭ್ರಮಿಸ್ತಿದ್ದಾರೆ ಮನಸ್ಸಲ್ಲೇ. ಇದೆಲ್ಲ ಇತ್ತ ಆಗ್ತಾ ಇದ್ರೆ ಆ ಕಡೆ ಎಷ್ಟೇ ಕೋಲ್ಡ್ ಹೋದರೂ ಕೂಡ, ಎಷ್ಟೇ ಬಿಸಿ ತಾಪ ಆದರೂ ಕೂಡ ಕೋಲ್ಡ್ ಜನ ತಡ್ಕೊಳಕ್ ಆಗ್ತಿಲ್ಲ, ಮಡುಗಟ್ತಿದೆ ಅಲ್ವಾ ಅಂತ ಹೇಳ್ತಿದ್ದಾರೆ ಈ ಕಡೆ ಸಾಹಿತ್ಯವರು. ನಂತರ ಈ ಕಡೆ ಫುಲ್ ಹೊದಕೆನ ಅವ್ರಿಗೆ ಒದಿಸಿ ಕಾರಣ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಿದ್ದಾರೆ. ನಂತರ ರೆಫ್ರಿಜರೇಟರ್ ಆಫ್ ಮಾಡಿದ್ರೆ ಈ ಕಡೆ ಚಳಿ ಕಡಿಮೆ ಆಗುತ್ತಲ್ವಾ ಅಂತದಾಗೆ, ಹೌದೌದು ರೆಫ್ರಿಜರೇಟರ್ ಸಾಹಿತ್ಯ ಅವ್ರು ಹೇಳ್ತಿದ್ದಾರೆ ಆಫ್ ಮಾಡಿಬಿಡಪ್ಪ, ಆಫ್ ಆಗಿಬಿಡು ಅಂತ ಹೇಳ್ತಿದ್ದಾರೆ. ಏನಿದು ಇಲ್ಲೂ ಕೂಡ ತಮಾಷೆನ ಅಂದಾಗ ನಿಮ್ಮ ಮಾತನ್ನ ಮೀರೋಕ್ಕಾಗುತ್ತಾ, ಅಯ್ಯೋ ಪಾಪ ನಿಮ್ಮ ಮಾತನ್ನ ಸಹಾಯ ನೆರವೇರ್ಸೋಕ್ಕೆ ಆಗ್ತಿಲ್ವಲ್ಲ ಅದ್ರ ಕೈಯಿಂದ ಅಂದಾಗ ತಮಾಷೆ ಮಾಡಬೇಡಿ ಅಂತ ಹೇಳ್ತಾರೆ. ಸರಿ ರೀ ನಾನೇನಾದರೂ ಮಾಡ್ತೀನಿ, ಆದರೆ ನಿಮ್ಮ ಸಹಾಯ ಮಾತ್ರ ನಾನಂತೂ ಕೇಳೋದಿಲ್ಲ ಅಂತ ಹೇಳಿ ತಾನೇ ರೆಫ್ರಿಜಿರೇಟರ್ನ ಏನಾದರೂ ಮಾಡಿ ಕೆಡಿಸಿದ್ರೆ ಖಂಡಿತ ಕೋಲ್ಡ್ ಕಡಿಮೆ ಆಗುತ್ತೆ ಅಂತ ಯೋಚನೆ ಮಾಡಿದೆ ಆಫ್ ಮಾಡೋಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ಕೆಳಗಡೆ ಬಿದ್ದೋಗ್ಬಿಡ್ತಾರೆ. ಸಾಹಿತ್ಯ ಇಟ್ಕೊಡ್ತಾರೆ, ಕಣ್ ಕಣ್ಣ ಸಲಿಗೆ ಅಂತ ಆಗ್ತದೆ, ಇಬ್ಬರ ನಡುವೆ ಪ್ರೀತಿ ಚಿಗುರೊಡಿತದೆ ಅಂತ ಅನ್ಸತ್ತೆ. ನಂತರ ಈ ಕಡೆ ಹೌದು ಇದಕ್ಕೇನು ಕಡಿಮೆ ಇಲ್ಲ ಅಂತ ಹೇಳ್ತಾರೆ. ನಾನು ಹೇಳ್ದಾಗ ಮಾಡಿ ಎಲ್ಲ ಕೂಡ ಸರಿ ಹೋಗುತ್ತೆ ಅಂದಾಗ, ಹೌದಾ ಮೇಡಮ್ ನೀವು ಹೇಳ್ದಾಗ ಮಾಡಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ, ಹಾಗಿದ್ರೆ ನೀವು ಹೇಳ್ದಾಗೆ ಮಾಡ್ತೀನಿ ಮೇಡಮ್, ನೀವು ಹೇಳ್ದೆ ಹಾಗೆ ಮಾಡದೆ ಇರೋಕ್ಕಾಗತ್ತಾ ನಾವು ಅಂತ ಹೇಳ್ತಿದ್ದಾರೆ. ಜೊತೆಗೆ ಅದನ್ನು ಏನು ಇದರಿಂದ ಬಡ್ದು ಹಾಕ್ಬಿಟ್ಟು ಒಡೆದಾಕ್ಬಿಡ್ತೀನಿ ಅಂದಾಗ ಏನ್ರಿ ಹೇಳ್ತಿದ್ರ, ಮಿಷಿನ್ಗೆ ಎಷ್ಟು ಪ್ರಾಬ್ಲಮ್ ಆಗಲ್ಲ ಹೋಟೆಲ್ ಅವ್ರಿಗೆ ಅಂದಾಗ, ಹೌದೌದು ಮಿಷಿನ್ ಹೋದರೆ ಇಂಥ ಹತ್ತು ಮಿಷಿನ್ ನಾನೇ ತೆಕ್ಕೊಡ್ತೀನಿ, ನಮ್ಮ ಜೀವ ಬಂದ್ಬಿಡುತ್ತೆ ಅಲ್ವಾ, ಈಗಲೂ ಕೂಡ ಈ ಲಾಜಿಕ್ ಮಾತುಗಳೆಲ್ಲ ಬೇಕಾ, ಇದು ಒಂದು ಲಾಜಿಕಾ, ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ವಂತೆ, ಮಿಷಿನ್ ಮಾತ್ರ ಹಾಳಾಗಬಾರ್ದಂತೆ, ಸೂಪರೋ ಸೂಪರು ಮ್ಯಾಮ್ ನಿಮ್ಮ ಲಾಜಿಕ್ಕೆ ಅಂತ ಹೇಳ್ತಾರೆ. ನಂತರ ಚೇರ್ ಕಡ್ಡಿ ತಂದು ಕೊಡ್ತಾರೆ, ಏನು ಮಾಡ್ತಿರೋ ಮಾಡಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಎಲ್ಲನೂ ಕೂಡ ಈಗ ಸರಿ ಹೋಯ್ತು, ರೆಫ್ರಿಜರೇಟರ್ ಆಫ್ ಆಗಿದೆ ಅಂತ ಹೇಳಿ ಕಾರಣ ಹೇಳ್ತಿದ್ದಾರೆ. ಆಫ್ ಕೂಡ ಮಾಡ್ತಾರೆ. ಬಟ್ ಅಷ್ಟರಲ್ಲಿ ಈ ಕಡೆ ತಿರುಗ ನೋಡಿದ್ರೆ ಆಲ್ರೆಡಿ ಕೋಲ್ಡ್ ಸ್ಟೇಜ್ ರೂಮಲ್ಲಿ ಪ್ರಜ್ಞಾಹೀನ ಸ್ಥಿತಿಯನ್ನು ತಲುಪೇ ಬಿಟ್ಟಿದ್ದಾಳೆ ಸಾಹಿತ್ಯ. ಇಡೀ ಬಾಡಿ ಕೋಲ್ಡ್ ಆಗಿದೆ, ಈ ಕಡೆ ಉಸಿರಾಟನೇ ಕಡಿಮೆ ಆಗ್ತಿದೆ, ಕಡಿಮೆ ಆಗ್ಬಿಟ್ಟಿದೆ ಅನ್ಸ ಅನ್ಸತ್ತೆ. ಕಣಂಗೆ ಶಾಕ್ ಆಗಿದೆ, ಸತ್ ಹೋಗಿರೋ ಸ್ಥಿತಿಯಲ್ಲಿದ್ದಾರೆ ಸಾಹಿತ್ಯ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.